ಬೇರೆ ಜಾತಿಯ ಯುವಕನನ್ನ ಪ್ರೀತಿಸಿ ವಿವಾಹವಾಗಿದ್ದ ದಲಿತ ಯುವತಿಯನ್ನ ಯುವಕನ ಮನೆಯವರು ಮನ ಬಂದಂತೆ ಹಲ್ಲೆ ನಡೆಸಿ ಬಳಿಕ ವಿಷ ಹಾಕಿ ಕೊಲೆಗೈದಿರುವುದಾಗಿ ಯುವತಿಯ ತಂದೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಘಟನೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿಟ್ಲಾಪುರ ಗ್ರಾಮದಲ್ಲಿ ನಡೆದಿದ್ದು, ಮಾದಿಗ ಸಮುದಾಯಕ್ಕೆ ಸೇರಿದ ಮರಿಯಮ್ಮ ಮೃತಪಟ್ಟ ಯುವತಿ ಎಂದು ಗುರುತಿಸಲಾಗಿದೆ. ಮರಿಯಮ್ಮ ಹಾಗೂ ಹನುಮಯ್ಯ ಇಬ್ಬರು ಪರಸ್ಪರ ಎರಡು ವರ್ಷಗಳಿಂದ ಪ್ರೀತಿಸುತ್ತಿದ್ದರು ಎನ್ನಲಾಗಿದೆ. ಮರಿಯಮ್ಮ ಮೂಲತಃ ಅಗೋಲಿ ಗ್ರಾಮದವರು. ವಿಟ್ಲಾಪುರ ಗ್ರಾಮದಲ್ಲಿ ಅಜ್ಜಿ ಮನೆ ಇರುವುದರಿಂದ ಆವಾಗ ಆವಾಗ ಮನೆಗೆ ಬಂದು ಹೋಗುತ್ತಿದ್ದಳು. ಈ ವೇಳೆ ಗ್ರಾಮದ ಯುವಕ ಹನುಮಯ್ಯ ಪರಿಚಿತವಾಗಿತ್ತು. ಈ ಪರಿಚಯ ಪ್ರೀತಿಗೆ ತಿರುಗಿತ್ತು. ಹನುಮಯ್ಯ ಎಸ್ಟಿ ಸಮುದಾಯಕ್ಕೆ ಸೇರಿದ ಯುವಕ. ಅಂತರ್ಜಾತೀಯ ಕಾರಣದಿಂದಾಗಿ ಮರಿಯಮ್ಮ ಹಾಗೂ ಹನುಮಯ್ಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ತಮ್ಮ ಕುಟುಂಬದವರನ್ನ ಒಪ್ಪಿಸಿ ಬಳಿಕ ಗಂಗಾವತಿಯಲ್ಲಿ ರಿಜಿಸ್ಟರ್ ಮದುವೆಯಾಗಿದ್ರು. ಮದುವೆಯಾದ ನಂತರ ಯುವಕನ ಮನೆಯಲ್ಲಿ ಜಾತಿ ಸಂಬಂಧ ಯುವತಿಗೆ ಹಿಂಸೆ ನೀಡುತ್ತಿದ್ರು ಎನ್ನಲಾಗಿದೆ. ಅಲ್ಲದೆ ವರದಕ್ಷಿಣೆ ತರುವಂತೆ ಕೂಡ ಪೀಡಿಸುತ್ತಿದ್ರು ಎಂಬ ಆರೋಪ ಕೂಡ ಕೇಳಿಬಂದಿದೆ. ಯುವತಿ ಮಾದಿಗ ಸಮುದಾಯಕ್ಕೆ ಸೇರಿದವಳೆಂಬ ಕಾರಣಕ್ಕೆ ಮನೆಯ ಸಮೀಪವೇ ಬೇರೆಯೇ ಶೆಡ್ ಹಾಕಿ ಅಡುಗೆ ಮಾಡುವಂತೆ ಸೂಚಿಸಿದ್ದಲ್ಲವೇ, ನಾವು ಯಾರೂ ನೀನು ಮಾಡಿದ ಅಡುಗೆ ತಿನ್ನಲಾರೆವು ಎಂದು ಅಸ್ಪೃಶ್ಯತೆ ಆಚರಣೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಅಲ್ಲದೆ ಎಲ್ಲದಕ್ಕೂ ಜಾತಿ ಕಾರಣವೊಡ್ಡಿ ಕುಟುಂಬದಿಂದ ದೂರವಿಟ್ಟು ಹಿಂಸೆ ನೀಡುತ್ತಿದ್ರು ಎಂದು ಯುವತಿ ಮರಿಯಮ್ಮ ತಮ್ಮ ಕುಟುಂಬಕ್ಕೆ ಮಾಹಿತಿ ನೀಡಿದ್ರು ಎಂದು ತಿಳಿದು ಬಂದಿದೆ. ಈ ನಡುವೆ ಯುವತಿ ಯುವಕನ ಕುಟುಂಬದ ಮಂದಿ ಬರ್ಬರವಾಗಿ ಹಲ್ಲೆ ನಡೆಸಿದ್ದು, ಈ ವೇಳೆ ಯುವತಿಯು ಸಾವಾಗಿದೆ. ಕೊಲೆ ಮಾಡಿದ ಬಳಿಕ ಯಾವುದೇ ಅನುಮಾನ ಬಾರದಲ್ಲೂ ವಿಷ ಪ್ರಾಶನೆ ಮಾಡಿದ್ದಾರೆ ಎಂದು ಯುವತಿಯ ತಂದೆ ಆರೋಪಿಸಿದ್ದಾರೆ. ಆ ಬಳಿಕ ಯುವಕನ ಕುಟುಂಬದವರು ಯುವತಿಯ ಕುಟುಂಬಕ್ಕೆ ಕರೆ ಮಾಡಿ, ನಿಮ್ಮ ಮಗಳು ಜಮೀನಿನಲ್ಲಿ ವಿಷ ಕುಡಿದಿದ್ದಾಳೆ, ಆಕೆಯನ್ನು ಆಸ್ಪತ್ರೆಗೆ ಸೇರಿಸಿದ್ದೆವು, ಅಲ್ಲಿ ಆಕೆಯ ಸಾವಾಗಿದೆ ಎಂದು ತಿಳಿಸಿರುವುದಾಗಿ ಯುವತಿಯ ತಂದೆ ಗಂಗಾವತಿ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ವಿಷಯ ತಿಳಿದ ನಂತರ ವಿಟ್ಲಾಪುರ ಗ್ರಾಮಕ್ಕೆ ಗಂಗಾವತಿ ಪೊಲೀಸರು ಭೇಟಿ ನೀಡಿದ್ದು, ಯುವತಿಯ ಮರಣೋತ್ತರ ಪರೀಕ್ಷೆ ನಡೆಸಲು ಮೃತದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅಲ್ಲದೆ ಈ ಸಂಬಂಧ ಗಂಗಾವತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಯುವತಿಯ ತಂದೆ ಗಾಳೆಪ್ಪ ಯುವಕನ ಕುಟುಂಬದ ಹದಿಮೂರು ಮಂದಿಯ ಮೇಲೆ ಕೊಲೆ ಆರೋಪ ಹೊರಿಸಿದ್ದರಿಂದ ಇಬ್ಬರನ್ನ ವಿಚಾರಣೆಗೆ ವಶಕ್ಕೆ ಪಡೆದುಕೊಂಡಿರುವುದಾಗಿ ತಿಳಿದುಬಂದಿದೆ.
ಕನಕಗಿರಿ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಮರಿಯಮ್ಮ ಮರಿಯಮ್ಮ ಅನ್ನೋರು ವಿಷವನ್ನು ಸೇವಿಸಿ ಮೃತಪಟ್ಟಿದ್ದಾರೆ ಅಂತ ಹೇಳಿ ಒಂದು ದೂರಿನ ಆಧಾರದ ಮೇರೆಗೆ ಗಾಳಿಯಪ್ಪ ಅವ್ರ ತಂದೆಯವರು ಇವರಿಗೆ ಅವ್ರ ಮನೆಯವರು ಹಾಗೂ ಗಂಡನವರು ಸೇರಿ ಹದಿಮೂರು ಜನ ಸೇರಿ ಒತ್ತಾಯಪೂರ್ವಕವಾಗಿ ವಿಷವನ್ನು ಸೇವಿಸಿ ಹಾಗೂ ಮಾನಸಿಕವಾಗಿ ಹಾಗೂ ಡೌರಿ ಹ್ಯಾರಾಸ್ಮೆಂಟ್ ಸಲುವಾಗಿ ಇವರಿಗೆ ಸಾಯ ಹೊಡೆದಿದ್ದಾರೆ ಅಂತ ಹೇಳಿದ್ದರ ಪ್ರಯುಕ್ತ ಕನಕಗಿರಿ ಠಾಣೆಯಲ್ಲಿ ಡೌರಿ ಹ್ಯಾರಾಸ್ಮೆಂಟ್ ಹಾಗೂ ಮರ್ಡರ್ ಇದರಲ್ಲಿ ಒಂದು ಪ್ರಕರಣ ದಾಖಲಾಗಿ ಕ್ರಮ crime number one twenty five of twenty four ದಾಖಲಾಗಿ, ಅದೇ ದಿನ ಅವರ ಗಂಡ ಆದಂತಹ ಹನುಮಯ್ಯ ಹಾಗೂ ಅವರು ತಂದೆ ಅವ್ರಿಗೆ ಅರೆಸ್ಟ್ ಮಾಡಿ ಕಳಿಸಲಾಗಿ, ಹಾಗೂ ನಿನ್ನೆ ದಿನ ಅವರ ತಾಯಿ ಹಾಗೂ ಅವರು ಇನ್ನೂ ನಾಲ್ಕು ಜನ ಅವರಿಗೆ ಅರೆಸ್ಟ್ ಮಾಡಿ ಕಳಿಸಲಾಗಿದೆ.
ಈ ಕಡೆ ಬರ್ರಿ, ಎಲ್ಲಿ ನೋಡಿ, ಈ ಕಡೆ ಸರಿ.
ಮುಂದಿನ ತನಿಖೆಯನ್ನು ಡಿ ಎಸ್ ಪಿ ಗಂಗಾವತಿಯವರು ವಹಿಸಿಕೊಂಡಿದ್ದು, ಕಾನೂನುಬದ್ಧವಾಗಿ ಯಾರ್ಯಾರ್ದು ಇನ್ನೂ ಇನ್ವಾಲ್ವ್ಮೆಂಟ್ ಇದೆ ನೋಡಿಬಿಟ್ಟು ಮುಂದಿನ ತನಿಖೆ ಹಾಗೂ ಅರೆಸ್ಟನ್ನು ಮಾಡಲಾಗುವುದು. ಅಗೋಲಿ ಅಂತ ಗಂಗಾವತಿ ರೂರಲ್ ಲಿಮಿಟ್ಸು ಅಲ್ಲಿ ಹುಡುಗಿ ಅವಳು ಅವಳು ಸುಮಾರು ಒಂದೂವರೆ ವರ್ಷ ಹಿಂದೆ ಲವ್ ಮ್ಯಾರೇಜ್ ಮಾಡಿ ಈ ಹನುಮಯ್ಯ ಹಾಗೂ ಅವ್ರಿಗೆ ಪರಿಚಯ ಆಗಿ ಲವ್ ಮ್ಯಾರೇಜ್ ಮಾಡಿರುವಂಥ ಒಂದು ನಮಗೂ ಗಮನಕ್ಕೆ ಬಂದಿದೆ. ಸೊ ಅದೇ ರೀತಿಯಲ್ಲಿ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ತೊಗೊಂಡಿದ್ದೀವಿ, ಮುಂದಿನ ತನಿಖೆಯನ್ನು ನಡೆಸಲಾಗಿದೆ.
ಸರ್ ಬಿಲಾಂಗ್ಸ್
ಅವರು ಎಸ್ ಸಿ ಕಮ್ಯುನಿಟಿಯವರು ಹಾಗೂ ಅಕ್ಯೂಸ್ಡ್ ಹನುಮಯ್ಯ ಅವರು ಎಸ್ ಟಿ ಕಮ್ಯುನಿಟಿಯವರಾಗಿದ್ದು, ಹಾಗಾಗಿ atrocity with three not four B ಪ್ರಕರಣದಲ್ಲಿ ದಾಖಲಾಗಿದೆ.
ಸರ್, ಈ ಹಿಂದೆ ಈ ಹಿಂದೆ ಏನಾಗಿದೆ?
ಸರ್, ಈಗ ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಬಂದಾಗ
ಪರೀಕ್ಷೆ ಇನ್ನೂ ನಾವು ವೇಟ್ ಮಾಡ್ತಾ ಇದ್ದೀವಿ. ಪಿ ಎಮ್ ರಿಪೋರ್ಟ್ ಆಗಿದೆ ಮತ್ತು ವಿಸರ ಅದು ಎಲ್ಲ ಕಳಿಸ್ಕೊಟ್ಟಿದ್ದಾರೆ, ಅದ್ರದ್ದು ರಿಪೋರ್ಟ್ಸ್ ವೇಟ್. ಠಾಣೆ ಲಿಮಿಟ್ಸಲ್ಲಿ ಯಾವುದೂ ಗಮನಕ್ಕೆ ಬಂದಿಲ್ಲ ಬಂದಿಲ್ಲ ಅದು ನಾವು ಇನ್ವಾಲ್ವ್ಮೆಂಟ್ ಇದೆ ಅಂತ ವಿಚಾರಣೆ ಮಾಡಿಬಿಟ್ಟು ಮದುವೆಗೆ ವಿರೋಧ ಇದ್ದಿದ್ದು ಇತ್ತು ಅಂತ ಹೇಳ್ತಾರೆ, ಮದುವೆಗೆ ವಿರೋಧಿ ಅವರು ಇದು ಇದ್ದು ಅಂತ ಹೇಳ್ತಾರೆ. ಬಟ್ ಅದರ ಬಗ್ಗೆ ತನಿಖೆಯಲ್ಲಿ ಸವಿಸ್ತಾರವಾಗಿ ಡಿ ಎಸ್ ಪಿ ಅವರು ಮುಂದಿನ ವಿಚಾರಣೆಯಲ್ಲಿ ತಗೊಂಡು ಏನು ಬಂದಿಲ್ಲ.
ಸರ್ ತಾವು
ಇವೆಲ್ಲ ನೇಬರ್ಸು ಹಾಗೂ ಹೇಳಿರೋ ವಿಚಾರಣೆಯಲ್ಲಿ ಅದೆಲ್ಲ ತನಿಖೆಯಲ್ಲಿ ಮುಂದಿನ ದಿನದಲ್ಲಿ ತನಿಖೆಯಲ್ಲಿ ಅಳವಡಿಸಲಾಗುವುದು, ತನಿಖೆ ಮಾಡಲಾಗುವುದು.
ಸರ್ ತಾವು
ಕಂಪ್ಲೇಂಟ್ ಬಂದ ಮೇಲೆ ಅವ್ರು ಪಾಯ್ಸನಿಂಗ್ ಆ್ಯಕ್ಚುಲಿ ಇಪ್ಪತ್ತೇಳಕ್ಕೆ ಪಾಯ್ಸನಿಂಗ್ ತೊಗೋತಾರೆ, ಅವರು ಪಾಯ್ಸನ್ ಆಗಿರುತ್ತೆ. ಆಮೇಲೆ ಇಪ್ಪತ್ತ ಇಪ್ಪತ್ತೇಳಕ್ಕೆ ಕೊಪ್ಪಳ ಜ ಜಿಲ್ಲೆ ಕೊಪ್ಪಳ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಟ್ವೆಂಟಿ ನೈನ್ತ್ಗೆ ಸಾಯಂಕಾಲ ಡೆತ್ ಆಗುತ್ತೆ. ಸೊ ನಾನೇ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿಬಿಟ್ಟು ಮುಂದಿನ ತನಿಖೆಯನ್ನು ಆದೇಶ ಮಾಡಿರುತ್ತೆ. ಗಮನಕ್ಕೆ ಬಂದಿಲ್ಲ ನಾವು ಅದು ಅದು ಪಿ ಎಮ್ ರಿಪೋರ್ಟಲ್ಲಿ ಏನಿದೆ ನೋಡ್ತೀವಿ ನಾವು. ಬಟ್ ಈ ಸದ್ಯ ಪಾಯ್ಸನಿಂಗ್ ಅಷ್ಟೇ ಅಷ್ಟೇ ಬಂದಿದೆ. ಮುಂದಿಂದು ವಿಸರಾ ಮತ್ತು ಇದರಲ್ಲಿ ಏನು ಬರುತ್ತೆ ಪಿ ಎಮ್ ರಿಪೋರ್ಟ್ ಕಲೆಕ್ಟ್ ಮಾಡಿದ್ಮೇಲೆ ನಾವು ಮುಂದಿಂದು ಕ್ರಮಗಳನ್ನು ತಗೊಳ್ತೀವಿ.
ಸೊ ಎಷ್ಟು ಜನ?
ಜನ ಅಕ್ಯೂಸ್ ಕೊಟ್ಟಿದ್ದಾರೆ, ಅದರಲ್ಲಿ ಏಳು ಜನ ಅರೆಸ್ಟ್ ಆಗಿದೆ.